ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು KRPuramಕ್ಕೆ ಹೋಗಿದ್ದೆ ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಸೋಕ್ಕೆ. ಮಾಡಿಸಿ 15-20 ದಿನ ಆಯಿತು. ಇವತ್ತು ಬಂದಿದೆ, ಪ್ರಿಂಟ್ ತೆಗೆದುಕೊಟ್ರು, ತಗೊಂಡು ಬರಬೇಕು ಅಂತ KRPuramಕ್ಕೆ ಬಂದಿದ್ದೀನಿ. ಪ್ರಿಂಟ್ ತೆಗೆದುಕೊಟ್ಟವ್ರೆ ನೋಡಿ, ಇನ್ಕಮ್ ಸರ್ಟಿಫಿಕೇಟು. ಅದು ರೇಷನ್ ಕಾರ್ಡ್ ಮಾಡೋಕ್ಕೆ ಬೇಕಂತೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು KRPuram taluk office ಇದು, ತಾಲೂಕು ಆಫೀಸ್ಗೆ ಬಂದಿದ್ದೀನಿ. ಬರೀ 150 ರೂಪಾಯಿ ಖರ್ಚಾಯ್ತು ಅಲ್ಲಿ. ಪ್ರಿಂಟ್ ತೆಗೆದುಕೊಟ್ರು, ಅದಕ್ಕೂ 40 ರೂಪಾಯಿನ ತೊಗೊಂಡ್ರು. KRPuram taluk office ಇದು. ಈಗ ನೋಡಿ, ರೇಷನ್ ಕಾರ್ಡ್ ಮಾಡಿಸ್ಕೊಡು ಅಂದರೆ ಈಗ ಆಗಲ್ಲ ಆಗ ಆಗಲ್ಲ ಅಂತಾರೆ. ಇನ್ನು ಯಾವಾಗ ಬಿಡ್ತಾರೋ ಅವಾಗ ಬನ್ನಿ ಮಾಡಿಸ್ಕೊಂಡು ಹೋಗಿ ಅಂತವ್ರೆ. ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ರೇಷನ್ ಕಾರ್ಡ್ ಇಲ್ಲ, ಮಾಡಿಸ್ಬೇಕು. ಮತ್ತೆ ಇಲ್ಲಿಗೆ ಬರಬೇಕು, ಏನು ಮಾಡಬೇಕು, ಯಾವಾಗ ಬಿಡ್ತಾರೋ. ಇದು ನೋಡಿ, ಇನ್ಕಮ್ ಸರ್ಟಿಫಿಕೇಟ್ಗೆ ಎಷ್ಟೊಂದು ಕ್ಯೂ ಇದೆ. ಮಾಡಿಸಿ ಒಂದು 15-20 ದಿನ, ಒಂದು ತಿಂಗಳು ಆದಮೇಲೆ ಈ ಥರ ಸರ್ಟಿಫಿಕೇಟ್ ಬರುತ್ತೆ. ಅದು ತೊಗೊಳಕ್ಕೆ ಬಂದಿದ್ದೀನಿ. ಹೋದ ತಿಂಗಳಲ್ಲಿ ಮಾಡಿಸಿದ್ದೆ, ಈ ತಿಂಗಳಲ್ಲಿ ಪ್ರಿಂಟ್ ತೊಗೊಳಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಪ್ರಿಂಟ್ ಏನೋ ಸೈಬರಲ್ಲಿ ಕೊಡ್ತಿದ್ರು ಏನೋ ಗೊತ್ತಿಲ್ಲ. ನಾನು ಮತ್ತೆ ಇಲ್ಲಿಗೆ ತಾಲೂಕು ಆಫೀಸ್ಗೆ ಬಂದು ಪ್ರಿಂಟ್ ತೊಗೊಂಡೆ. ತೊಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ನೋಡಿ, ರೇಷನ್ ಕಾರ್ಡ್ ಮಾಡ್ಸೋಕ್ಕೆ ಇನ್ನು ಒಂದು ವರ್ಷದಿಂದ ಕಾಯ್ತಾನೆ ಇದ್ದೀನಿ. ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಹೇಳ್ತಾನೆ ಇದ್ದಾರೆ. ಏನೇನೋ ಒಂದು ನೆಪ ಹೇಳ್ತಾನೆ ಇದ್ದಾರೆ. ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಬಿಟ್ಟಾಗ ಬಂದು ಇಲ್ಲಿ KRPuram ಬಂದು ಮಾಡಿಸ್ಕೊಂಡು ಹೋಗಬೇಕು. ಅಂಬೇಡ್ಕರ್ ಮೂರ್ತಿ ಇಲ್ಲಿದೆ ನೋಡಿ, ಡಾಕ್ಟರ್ BR Ambedkar. ಇದು ನೋಡಿ KRPuram taluk office ಇದು. ನೋಡಿ, ಅಂಬೇಡ್ಕರ್ ಮೂರ್ತಿ ಇದೆ ನೋಡಿ, ತಾಲೂಕು ಆಫೀಸ್ ಮುಂದ್ಗಡೆ ಅಂಬೇಡ್ಕರ್ ಮೂರ್ತಿ ಇದೆ. ಇಟ್ಟವ್ರು ನೋಡಿ, Ambedkar, doctor BR Ambedkar. Video ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದ.
ತಿದ್ದುಪಡಿ ಮಾತ್ರ ಬಿಟ್ಟಿದ್ರು ಅಷ್ಟೇ, ಹೊಸದು ಯಾವುದು ಬಿಟ್ಟಿಲ್ಲ. ಅದು ಗೌರ್ಮೆಂಟ್ ಅವ್ರನ್ನೇ ಹೋಗಿ ಕೇಳಬೇಕು, ಫುಡ್ ಆಫೀಸಲ್ಲಿ ಯಾವಾಗ ಬಿಡ್ತಾರೆ ಅಂತ.
ಯಾವಾಗ ಬಿಡ್ತಾರೆ?
ಗೌರ್ಮೆಂಟ್ ಅವ್ರನ್ನ ಕೇಳಮ್ಮ, ಅವ್ರು ತಾನೇ ಬಿಡೋದು.
ಎಲ್ಲಿ ಕೇಳಬೇಕು?
KRPuram taluk office.
ಅಲ್ಲಿ ಹೋಗಿ ಕೇಳಿದ್ರೆ ಇಲ್ಲಿ ಮಾಡ್ತಾರೆ.
ಅದೇ ಹೇಳಿದ್ದಮ್ಮ, ಬಿಟ್ಟರೆ ತಾನೇ ಮಾಡ್ಸೋಕ್ಕೆ. ಬಿಟ್ಟೇ ಇಲ್ಲ, ಹೆಂಗೆ ಮಾಡಿಸ್ತೀರಾ?
ಅಷ್ಟೊಂದು ಇನ್ಕಮ್ ಸರ್ಟಿಫಿಕೇಟ್ನ ರೆಡಿ ಮಾಡಿ ಇಟ್ಕೊಂಡು ಯಾವಾಗ ಬಿಡ್ತಾರೋ ಅವಾಗ ಬಂದು ಮಾಡಿಸ್ಕೊಳ್ಳಿ.
ಗೊತ್ತಾಗುತ್ತಾ ಯಾವಾಗ?
ನಮ್ಗೇನು ಗೊತ್ತಾಗ್ತದೆ? ಹಿಂಗೆ ಎಲ್ಲರೂ ಬಂದು ಕೇಳ್ಕೊಂಡು ಕೇಳ್ಕೊಂಡು ನೋಡಿ ಮಾಡಿಸ್ಕೊತಾರೆ.
ನೋಡಿ, ಬೆಂಗಳೂರು ಒನ್ನಿಗೆ ಬಂದಿದ್ದೀನಿ. ಈ ಥರ ಮಾತಾಡ್ತಾ ಇದ್ದಾರೆ. ರೇಷನ್ ವರ್ಷ ಆಯಿತು, ಇದೇ ಮಾತಾಡ್ತಾ ಇದ್ದಾರೆ. ಯಾವಾಗ ಬಿಡ್ತಾರೋ ಅವಾಗ ಮಾಡಿಸ್ಕೊಂಡು ಹೋಗಿ ಅಂತ.